ಯಾಕಂದ್ರೆ ನಾವೆಲ್ಲ ಭಾರತ ದೇಶದ ಪ್ರಜೆಗಳು, ಭಾರತ ದೇಶದ ಬಗ್ಗೆ ನಾವು ಚಿಂತನೆ ಇರಬೇಕು. ಈ ದೇಶ ಎತ್ತಾಗ ಹೊಂಟತಿ, ಯಾವ ದಿಕ್ಕಡೆ ನಡೀತಾ ಇದೆ, ಏನು ಈ ದೇಶದಲ್ಲಿ ಆಗ್ತಾ ಇದೆ ಅನ್ನೋದನ್ನು ನಾವೆಲ್ಲರೂ ಚಿಂತನೆ ಮಾಡಬೇಕು. ಭಾರತ ದೇಶದ ಪ್ರಜೆಗಳಾದ ನಾವು ನಾವೆಲ್ಲರೂ ಕಡ್ಡಾಯವಾಗಿ ಚಿಂತನೆ ಮಾಡಬೇಕು. ಯಾರು ಇವತ್ತು ಆಡಳಿತವನ್ನ ಈ ದೇಶದಲ್ಲಿ ಮಾಡ್ತಾ ಇದ್ದಾರೆ? ಕಳೆದ ಹತ್ತು ವರ್ಷದಿಂದ ಇವತ್ತು ಈ ದೇಶದಲ್ಲಿ ಆಡಳಿತ ಮಾಡ್ತಿರುವಂತ ಭಾರತೀಯ ಜನತಾ ಪಕ್ಷ ಇವತ್ತು ಏನೇನು ಮಾಡಿತು ಅನ್ನೋದನ್ನು ನಾವೆಲ್ಲರೂ ಗಮನಿಸ್ಬೇಕಲ್ಲ. ಈ ದೇಶದ ಪ್ರಜೆಗಳು ನಾವು, ಏನಿಲ್ಲಿ ನಡೀತಾ ಇದೆ ಅನ್ನೋದು ನಮಗೆ ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಮತವನ್ನು ಹಾಕೋದು? ಸುಮ್ಮನೆ ಮತವನ್ನು ಯಾಕೆ ಹಾಕ್ಬೇಕು? ಹತ್ತು ವರ್ಷದಿಂದ ಇವತ್ತು ಆಡಳಿತ ಮಾಡ್ತಿರುವಂತಹ ಈ ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ನರೇಂದ್ರ ಮೋದಿಯವರು ಯಾರಿಗೆ ಇವತ್ತು ಯಾವ ಜನಾಂಗಕ್ಕೆ ಒಳ್ಳೇದು ಮಾಡಿದ್ದಾರೆ? ಅವರು ಎರಡ್ ಸಾವಿರ ಹದಿನಾಲ್ಕರಲ್ಲಿ ಏನಿವತ್ತು ಈ ದೇಶದ ಪ್ರಧಾನಿಯಾಗುವಂತ ಪೂರ್ವದಿಂದ ಪೂರ್ವದಲ್ಲಿ ಅವ್ರು ಹೇಳ್ತಾ ಇದ್ರು, ಕಾಂಗ್ರೆಸ್ನವರು ಈ ದೇಶವನ್ನ ಅರವತ್ತು ವರ್ಷ ಆಳಿದ್ರು, ಎಪ್ಪತ್ತು ವರ್ಷ ಆಳಿದ್ರು, ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ ಅಂತೇಳಿ ಭಾಷಣ ಮಾಡಿದ್ರು. ಆ ಸಂದರ್ಭದಲ್ಲಿ ಇರುವಂತ ಬೆಲೆಗಳ ಮೇಲೆ ನಮಗೆ ಹೇಳಿದ್ರು, ಬೆಲೆ ಏರಿಕೆಯನ್ನು ಮಾಡಿಬಿಟ್ರು, ಪೆಟ್ರೋಲ್ ದರ ಇಳಿಸಿದ್ರು, ಸಿಲಿಂಡರ್ ದರ ಇಳಿಸಿದ್ರು, ಈ ದೇಶವನ್ನ ಸತ್ಯಾನಾಶ ಮಾಡಿದ್ದಾರೆ ಅಂತ ಹೇಳಿದ್ರು. ನಾವು ನೀವು ಇದನ್ನು ಸತ್ಯ ಸುಳ್ಳು ಅನ್ನೋದನ್ನ ಪರಿಶೀಲನೆ ಮಾಡ್ಬೇಕಲ್ಲ. ಅವ್ರು ಹೇಳಿದ ಸತ್ಯ ಇತ್ತು, ಸುಳ್ಳಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವ್ರು ಹೇಳಿದ್ರು ಜನರಿಗೆ, ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ನೀವು ಅವಕಾಶವನ್ನು ಕೊಟ್ರೆ ನಾವು ರೈತರಿಗೆ ಅದನ್ನು ಮಾಡ್ತೀವಿ, ಮಹಿಳೆಯರಿಗೆ ಅಭಿವೃದ್ಧಿ ಮಾಡ್ತೀವಿ, ಬಡವರಿಗೆ, ದೀನ ದಲಿತರಿಗೆ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತೀವಿ ಅಂತ ಹೇಳಿ ಭಾಷಣ ಮಾಡಿದ್ರು. ಬಹುತೇಕ ನಾನು ಒಂದು ಪ್ರಶ್ನೆಯನ್ನು ಈ ದೇಶದ ನಾವೆಲ್ಲರಿಗೂ ನಾವೇ ಹಾಕೋಬೇಕು ನಮ್ಮ ಪ್ರಶ್ನೆಗಳನ್ನು. ಇವತ್ತು ರೈತರಿಗೋಸ್ಕರ ಏನ್ ಮಾಡಿದ್ರು, ಮಹಿಳೆಯರಿಗೋಸ್ಕರ ಇವ ಏನ್ ಮಾಡಿದ್ರು, ನಮ್ಮ ಯುವಕರಿಗೆ ಯುವಕರಿಗೆ ಏನು ಮಾಡಿದ್ರು? ಯಾಕಂದ್ರೆ ಅವ್ರು ಹೇಳಿದ್ರು, ಬೆಲೆ ಪೆಟ್ರೋಲ್ ದರ ಇಳಿಸ್ತೀನಿ, ಸಿಲಿಂಡರ್ ದರ ಇಳಿಸ್ತೀನಿ, ರೈತರಿಗೆ ರೈತರ ಸಾಲ ಮನ್ನಾ ಮಾಡ್ತೀನಿ, ಮಹಿಳೆಯರಿಗೆ ಮಹಿಳೆ ಅಬಲೆ ಅಲ್ಲ ಸಬಲೆಯರನ್ನು ಮಾಡ್ತೀವಿ, ಯುವಕರಿಗೆ ಉದ್ಯೋಗ ಕೊಡ್ತೀವಿ. ಈ ಯಾವ್ದಾದ್ರು ಒಂದು ನೀ ಯಾವ್ದಾದ್ರು ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ, ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಏನಾದರೂ ಅಭಿವೃದ್ಧಿ ಮಾಡಿದ್ರ ಅನ್ನೋದನ್ನು ನಾವು ಚಿಂತನೆ ಮಾಡಬೇಕು. ಯಾಕಂದ್ರೆ ಹತ್ತು ವರ್ಷ ಈಗಾಗಲೇ ಆಡಳಿತವನ್ನು ಮುಗಿಸಿದ್ದಾರೆ. ಬರೀ ಸುಳ್ಳು, ಅವರು ಮಾಡಿರುವಂತ ಹತ್ತು ವರ್ಷದ ಕೆಲಸ ಏನಂದ್ರೆ ಬರೇ ಸುಳ್ಳಿನ ಮೇಲೆ, ಬರೇ ಸುಳ್ಳು ಹೇಳೋದು. ಯುವಕರಿಗೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ಪ್ರತಿ ವರ್ಷ. ಹತ್ತು ವರ್ಷ ಆಯ್ತು, ಇಪ್ಪತ್ತು ಕೋಟಿ ಉದ್ಯೋಗ ಕೊಡಬೇಕಾಗಿತ್ತು. ಇಪ್ಪತ್ತು ಕೋಟಿ ಉದ್ಯೋಗ ಕೊಟ್ರ? ಇಲ್ಲ. ಹತ್ತು ಕೋಟಿ ಉದ್ಯೋಗದಲ್ಲಿ ಮೂರು ಕೋಟಿ ಉದ್ಯೋಗವನ್ನು ಕಡಿಮೆ ಮಾಡಿದ್ರು. ನಮ್ಮ ಶರಣಪ್ಪಣ್ಣ ಆಮದೇಳ್ ಅವರು ಹೇಳಿದ್ರು, ಈಗ ಎಲ್ಲ ಖಾಸಗೀಕರಣ ಮಾಡಿದ್ರು. ಅನಿಲ್ ಅಂಬಾನಿ, ಅದಾನಿ, ನೀರವ್ ಮೋದಿ, ವಿಜಯ್ ಮಲ್ಯ. ಇವತ್ತು ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ಇದೀಗ ಇವ್ರ ಹೆಸರು ಐತಲ್ಲ, ಸುಮಾರು ಹದಿನಾಲ್ಕು ಲಕ್ಷ ಕೋಟಿ ರೂಪಾಯಿಯನ್ನ ಇವತ್ತು ಸಾಲ ಮನ್ನಾ ಮಾಡಿದ್ದು ಯಾರ್ದು ಅಂದ್ರೆ ಈ ದೇಶದ ಗರ್ಭ ಶ್ರೀಮಂತರಾದಂತಹ ಅದಾನಿ, ಅಂಬಾನಿ, ವಿಜಯ್ ಮಲ್ಯ ಅಂದು ಇವತ್ತು ಸಾಲ ಮನ್ನಾ ಮಾಡಿದ್ರು. ಹದಿನಾಲ್ಕು ಲಕ್ಷ ಕೋಟಿ ಅವ್ರು ಸಾಲ ಮನ್ನಾ ಮಾಡಿದ್ರು, ರೈತರ ಸಾಲ ಮನ್ನಾ ಮಾಡಲಿಲ್ಲ, ಯುವಕರಿಗೆ ಉದ್ಯೋಗ ಕೊಡ್ಲಿಲ್ಲ, ಮಹಿಳೆಯರಿಗೆ ಒಂದು ಕೆಲಸ ಕೊಡ್ಲಿಲ್ಲ. ಯಾವ ಜನಾಂಗಕ್ಕೆ ಇವತ್ತು ಅಭಿವೃದ್ಧಿಯನ್ನು ಮಾಡಿದ್ದಾರೆ? ಇವತ್ತು ರೈತರು ನಮ್ಮ ರಾಜ್ಯದಲ್ಲಿ ಈಗ ಎರಡು ವರ್ಷ ಆಯ್ತು ನಮಗೆ ಬರಗಾಲ ಬಿದ್ದು, ಭೀಕರ ಬರಗಾಲ. ಇವತ್ತು ರೈತರು ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ನಮ್ಮ ರಾಜ್ಯದಲ್ಲಿ ತಮಗೆಲ್ಲ ಗೊತ್ತೈತಿ. ಇವತ್ತು ನಾವು ಕೇಂದ್ರ ಸರ್ಕಾರಕ್ಕೆ ಜಿ ಎಸ್ ಟಿ ಅನ್ನು ಕಟ್ತೀವಿ, ಟ್ಯಾಕ್ಸ್, ಮೊಸರಿನ ಮ್ಯಾಗ ಟ್ಯಾಕ್ಸ್, ರೈತರು ಬೆಳೆದಂತ ಬೆಳೆ ಮ್ಯಾಗ ಟ್ಯಾಕ್ಸ್, ಹಾ ಜಿ ಎಸ್ ಟಿ ಐತಿ ಇಲ್ಲಿ ಎಲ್ಲದಕ್ಕೂ. ಹೋಟ್ಲ್ನಾಗ ಹೋಗಿ ಒಂದು ದೋಸೆ ತಿಂದ್ರೆ ಟ್ಯಾಕ್ಸ್ ಹದಿನೆಂಟು ಪರ್ಸೆಂಟ್. ಕಾಮತ್ ಹೋಟ್ಲಿಗೆ ಹೋಗಿ ತಿನ್ರಿ, ಬಿಲ್ ಬರೀತಾನವ. ಇಪ್ಪತ್ತು ರೂಪಾಯಿ ದೋಸೆ ಇದ್ರೆ ಹದಿನೈದು ಏನೋ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಅದಕ್ಕೆ. ಹಾ ಅದೆಲ್ಲ ಸೇರಿ ಮೂವತ್ನಾಲ್ಕು ರೂಪಾಯಿಗೆ ಒಂದು ದೋಸೆ ಆಗುತ್ತೆ. ಏನ್ರಿ ಹನುಮಂತಪುರ ಹಾಲೆ ಹಾಲೆ ಮೊಸರಿನ ಪ್ಯಾಕೆಟ್ ತಗೋರಿ, ಟ್ಯಾಕ್ಸ್ ಐತಿ, ಜಿ ಎಸ್ ಟಿ ಐತಿ. ಹಾಲಿನ ಪ್ಯಾಕೆಟ್ ಮ್ಯಾಗ ಜಿ ಎಸ್ ಟಿ ಐತಿ. ಇವನ್ನೆಲ್ಲ ತಂದ್ರಲ್ಲಪ್ಪ, ಆಯ್ತು. ನಮ್ಮ ನಮ್ಮ ರಾಜ್ಯದ ಜನರು ಇವತ್ತು ಹಾಲು, ಮೊಸರು, ರೈತರು ಬೆಳೆದಂಥ ಬೆಳೆನ ಇವತ್ತು ನಾವೆಲ್ಲ ಬಳಕೆ ಮಾಡ್ತೀವಲ್ಲ, ಅದಕ್ಕೆ ಜಿ ಎಸ್ ಟಿ ಕಟ್ತೀವಲ್ಲ. ಜಿ ಎಸ್ ಟಿ ಕಟ್ಟಿದ ಎಲ್ಲಿಗೆ ಹೋಗುತ್ತೆ? ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಎಷ್ಟು ಹೋಗೈತಿ? ಎಷ್ಟು ಜಿ ಎಸ್ ಟಿ ಹೋಗೈತಿ ಈ ಮೂರು ವರ್ಷದಾಗ? ಇವತ್ತು ಈಗಾಗಲೇ ಸುಮಾರು ನಾಲ್ಕು ಲಕ್ಷ ಕೋಟಿ ಮೂವತ್ತಾರು ಸಾವಿರ ನಾಲ್ಕು ಲಕ್ಷದ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಜಿ ಎಸ್ ಟಿಯನ್ನು ನಾವು ಕಟ್ತೀವಿ ಪ್ರತಿ ವರ್ಷ. ಪ್ರತಿ ವರ್ಷ ನಮಗೆ ಅದ್ರಾಗ ಹದಿಮೂರು ಪರ್ಸೆಂಟ್ ವಾಪಸ್ ಕೊಡಬೇಕು. ನಾವು ಸಿದ್ದರಾಮಯ್ಯನವ್ರು ಕೇಳಿದ್ವಿ, ಇಲ್ಲ ನಮ್ಮ ಪರಿಹಾರ ಕೊಡ್ರಿ, ನಮಗೆ ರೈತರು ಬರಗಾಲ ಬಿದ್ದೈತಿ, ನಾವು ಬರ ಪರಿಹಾರ ಕೊಡ್ಬೇಕು ಅಂತೇಳಿ. ಅವರು ತಂಡ ಕಳಿಸಿದ್ರು. ಯಾವತ್ತೂ ಕೇಂದ್ರದಿಂದ ಒಂದು ತಂಡ ಬರುತ್ತೆ, ರಾಜ್ಯ ಸರ್ಕಾರದಿಂದ ಒಂದು ತಂಡ ಬರುತ್ತೆ. ಅವರು ತಂಡ ಕಳಿಸಿದ್ರು, ಏ ವೀಕ್ಷಣೆ ಮಾಡ್ಬರ್ರಿ, ಕರ್ನಾಟಕದಾಗ ಬರಗಾಲ ಬಿದ್ದೈತಿ ನೋಡಿ ಬರ್ರಿ ಅಂತೇಳಿ. ಬಂದು ನೋಡ್ಕೊಂಡು ಹೋಗಿ ಅವ್ರು ರಿಪೋರ್ಟ್ ಕೊಟ್ರ. ರಿಪೋರ್ಟ್ ಬರಗಾಲ ಬಿದ್ದೈತಿ ಅಂತಾನೆ ಕೊಟ್ರ.
ಬರಗಾಲ ಅಂತ ಬಿದ್ದತ್ತಂದ ರಿಪೋರ್ಟ್ ಕೊಟ್ಟರು. ನಮ್ಮ ರಾಜ್ಯ ಸರ್ಕಾರದ ಸರ್ವೆ ಆಯಿತು. ಸುಮಾರು ಒಂದೂರ ಇಪ್ಪತ್ತಾರು ತಾಲೂಕಿನಲ್ಲಿ ಭೀಕರ ಬರಗಾಲ. ಯಾವತ್ತೂ ಇಂಥ ಬರಗಾಲವನ್ನು ನಮ್ಮ ಜನ ನೋಡಿದ್ದಿಲ್ಲ. ಯಾಕಂದ್ರೆ ಕುಡಿಯಕ್ಕೆ ನೀರಿಲ್ಲ, ಒಂದೇ ಮಳೆ ಆಗಿಲ್ಲ, ಭೂಮಿಯಾಗ ನೀರಿಲ್ಲ, ಬೋರ್ವೆಲ್ ಹೊಡೆದು ನೀರು ಬರ್ತಾ ಇಲ್ಲ, ದನಕರುಗಳಿಗೆ ನೀರ ನೀರಿಲ್ಲ. ಇಂಥ ಸಮಸ್ಯೆ ಇದೆ. ನಾವು ಪರಿಹಾರ ಕೊಡಬೇಕು. ನಮಗ್ ಕೊಡಬೇಕಾಗಿರುವಂಥದ್ದು ಏನು? ದುಡ್ಡನ್ನ ನೀವು ಜಿ ಎಸ್ ಟಿ ಕಟ್ಟಿದ್ದನ್ನ ಪರಿಹಾರವನ್ನ ರೈತರಿಗೆ ಕೊಡಬೇಕು, ಕೊಡ್ರಿ ಅಂತಂದಾಗ ನರೇಂದ್ರ ಮೋದಿಯವರು ಕೊಡ್ಲಿಲ್ಲ. ನಾವು ಸಿದ್ದರಾಮಯ್ಯನವರು ನೂರ ಮೂವತ್ತೈದು ಮಂದಿ ಶಾಸಕರು ಡೆಲ್ಲಿಗೆ ಹೋದ್ವಿ, ಪ್ರತಿಭಟನೆ ಮಾಡಿದ್ವಿ ನರೇಂದ್ರ ಮೋದಿ ಅವರ ವಿರುದ್ಧ. ನಮಗೆ ಪರಿಹಾರ ಕೊಡ್ರಿ, ರೈತರಿಗೆ ಪರಿಹಾರ ಕೊಡ್ಬೇಕು ಅಂದ್ರೂ ಕೂಡ ಪರಿಹಾರ ಕೊಡ್ಲಿಲ್ಲ. ಮುಂದೆ ನಾವೇನ್ ಮಾಡಿದ್ವಿ? ಸೀದಾ ಸುಪ್ರೀಂ ಕೋರ್ಟಿಗೆ ಹೋದ್ವಿ. ಸುಪ್ರೀಂ ಕೋರ್ಟ್ ನ್ಯಾಯ ಹಾಕಿ ನ್ಯಾಯ ಹಾಕಿದ್ವಿ. ನಮ್ಗೆ ನ್ಯಾಯ ಕೊಡ್ರಿ, ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಐತಿ, ಈ ರೀತಿ ನರೇಂದ್ರ ಮೋದಿ ಅವರು ನಮ್ಗೆ ರೈತರ ಪರಿಹಾರಕ್ಕೆ ಕೊಡವಲ್ರು ಅಂತ ಹೇಳಿ ಸುಪ್ರೀಂ ಕೋರ್ಟಿಗೆ ನ್ಯಾಯ ಹಾಕಿದ್ರೆ, ಮತ್ತೆ ಇನ್ನೂ ನಾಲ್ಕು ವರ್ಷ ಮೂರು ತಿಂಗಳೈತೆ ನಮ್ಮ ಸರ್ಕಾರ, ಏನೂ ಚಿಂತೆ ಮಾಡ್ಬೇಡ್ರಿ. ಚಿಕ್ಕಕೊಡಗಲಿ ಅಭಿವೃದ್ಧಿ ಆಗಿಲ್ಲ. ಇಲ್ಲೆಲ್ಲ ಆಶ್ರಯ ಲೇಔಟ್ ಮಾಡಿ ಇಲ್ಲಿ ಮನೆ ಕಟ್ಟಿದ್ವಿ, ಸಮುದಾಯ ಭವನಗಳನ್ನು ಕೊಟ್ಟಿವಿ, ರಸ್ತೆ ಮಾಡಿದ್ವಿ. ಇದಕ್ಕಲ್ಲಿಂದ ಯಾತ್ರೆ ಮಾಲಿಂಗೇಶ್ವರ ನಮ್ಮ ಮಠಕ್ಕೆ ಯಾತ್ರೆ ನಿವಾಸ ಮಾಡಿದ್ವಿ. ಇಲ್ಲಿ ತಾಂಡ ಕೆರೆ ತುಂಬಿಸುವ ಕೆಲಸ ಮಾಡಿದೀವಿ. ಇದು ನಾವು ಮಾಡಿದ್ದು. ನಿಮ್ ಚಿಕ್ಕೊಡಲಿ ಕೆರೆ ತುಂಬಿಸೋದು, ಬಲ್ಕುಂದಿ ಕೆರೆ ಕೊಟ್ಟು ತುಂಬಿಸೋದು. ಈಗಾಗಲೇ ನಾನು ಬಂದ ಮೇಲೆ ಈಗಾಗಲೇ ಒಂದೂರ ಎಪ್ಪತ್ತು ಹಳ್ಳಿ ಇವತ್ತು ಎಲ್ಲರಿಗೂ ಕುಡಿ ನೀರು, ಶಾಶ್ವತ ಕುಡಿ ನೀರು ತರಬೇಕು ಅಂತೇಳಿ ಈಗಾಗಲೇ ಸುಮಾರು ಒಂದೂರ ಇಪ್ಪತ್ತು ಕೋಟಿ ರೂಪಾಯಿ ಯೋಜನೆ ಪ್ರಾರಂಭ ಆಗಿದೆ. ಮತ್ತು ನಿಮ್ಮ ಗ್ರಾಮಕ್ಕೆ ಚಿಕ್ಕೊಡಗಲಿ ಮತ್ತು ಹಿರೇಕೊಡಗಲಿ ಅಂತ ಇದು ಹಿರೇಕೊಡಗಲಿ ಹಾಗೂ ಹದಿನಾಲ್ಕು ಗ್ರಾಮಗಳ ಪಟ್ಟಿ ಬಿಡುಗಡೆ ಮಾಡಿದ್ದೀನಿ. ಮನೆಗಳನ್ನು ಕಟ್ತೀವಿ. ಒಂದು ಮನೆ ಕಟ್ಟಲಿಲ್ಲಲ್ಲಪ್ಪ ಪುಣ್ಯಾತ್ಮರು. ನರೇಂದ್ರ ಮೋದಿನೂ ಕಟ್ಟಲಿಲ್ಲ, ಯಡಿಯೂರಪ್ಪನೂ ಕಟ್ಟಲಿಲ್ಲ, ಬೊಮ್ಮಾಯಿನೂ ಕಟ್ಟಲಿಲ್ಲ. ಕಟ್ಟಿದ್ರಲ್ಲ ಒಂದು ಮನೆ ಬಡ್ರು. ಏನೋ ತಾಂಡದ ಕಟ್ಟೇನ ಗಣೇಶ, ಹಿರೇಕೊಡಗಲಿ ತಾಂಡ ಕಟ್ಟರನ್ನ ಕಳಪ ಇಲ್ಲಲ್ಲ. ಆ ಮತ್ತ ಇವತ್ತು ನಾವು ನುಡಿದಂತೆ ನಡೀತಾ ಇದೀವಿ. ಅದಕ್ಕೆ ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕೀಗ? ಕಾಂಗ್ರೆಸ್ ಪಕ್ಷಕ್ಕೆ. ಈ ದೇಶದಲ್ಲಿ ಬದಲಾವಣೆ ಮಾಡ್ಲೇಬೇಕು ಈ ಸಾರಿ. ಯಾಕಂದ್ರೆ ಜನರು ಇಡೀ ದೇಶದಾಗ ಇವತ್ತು ಬೇಸತ್ತು ಹೋಗಿದ್ದಾರೆ. ಇದು ಕರ್ನಾಟಕ ರಾಜ್ಯದ ಸುದ್ದಿ ಅಷ್ಟೇ ಅಲ್ಲ, ಇಡೀ ದೇಶದಾಗ ಇವತ್ತು ಉತ್ತರ ಭಾರತ ಇರ್ಬೋದು, ದಕ್ಷಿಣ ಭಾರತ ಇರ್ಬೋದು, ಎಲ್ಲ ಕಡೆಗೂ ಬೇಸತ್ತಿದ್ದಾರೆ. ಈ ಸಾರಿ ಖಂಡಿತವಾಗಿ ಈ ದೇಶದಲ್ಲಿ ಬದಲಾವಣೆ ಆಗೇ ಆಗತ್ತೆ. ನರೇಂದ್ರ ಮೋದಿಯನ್ನ ಕೆಳಗಿಳಿಸೇ ಇಳಿಸ್ತಾರೆ ಅನ್ನೋದು ಭರವಸೆಯನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕಂದ್ರೆ ಈಗಾಗಲೇ ನಾವು ಐದು ಗ್ಯಾರಂಟಿಗಳನ್ನು ಮತ್ತೆ ಕೊಡ್ತೀವಿ ಅಂತೇಳಿ ನಾವು ಕೇಂದ್ರ ಸರ್ಕಾರದಿಂದ ಅನೌನ್ಸ್ ಮಾಡಿದ್ವಿ. ಇವತ್ತು ನೋಡ್ರಿ, ಐದು ಗ್ಯಾರಂಟಿ. ಇವು ಕರ್ನಾಟಕ ರಾಜ್ಯದ ಐದು ಗ್ಯಾರಂಟಿ ಬೇರೆ, ಇದು ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮತ್ತೆ ಐದು ಗ್ಯಾರಂಟಿ. ನಮ್ಮ ತಾಯಂದ್ರಿಗೆ ಬಂಪರ್ ಲಾಟ್ರಿ ಮತ್ತೆ ಪ್ರತಿ ತಿಂಗಳ ಎಂಟೂವರೆ ಸಾವಿರ, ಇಲ್ಲಿಂದ ಎರಡ್ ಸಾವಿರ ಬಂದಂಗೆ ಬರುತ್ತ, ಮತ್ತೆ ಎಂಟೂವರೆ ಸಾವಿರ ನಿಮಗೆ.
ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ, ಒಂದು ಮಹಿಳೆಗೆ ಒಂದು ವರ್ಷಕ್ಕೆ ಒಂದು ಲಕ್ಷ, ಯುವಕರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿ ಅವ್ರಿಗೆ ಒಂದು ಲಕ್ಷ. ಇವತ್ತು ರೈತರು ಅನೇಕ ಸಾಲಗಳನ್ನು ಮಾಡಿರಿ ಸೊಸೈಟಿಯಾಗ ಅಲ್ಲಿ ಇಲ್ಲಿ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರ ರೈತರ ಸಾಲ. ಇಂದಿರಾ ಗಾಂಧಿಯವರು ಹಸಿರು ಕ್ರಾಂತಿ ಮಾಡಿದ್ರು, ಜವಾಹರ್ಲಾಲ್ ನೆಹರು ಅವರು ಶಿಕ್ಷಣ ಕ್ರಾಂತಿಯನ್ನು ಮಾಡಿದ್ರು, ರಾಜೀವ್ ಗಾಂಧಿಯವರು ತಂತ್ರಜ್ಞಾನ ವಿಜ್ಞಾನದ ಕ್ರಾಂತಿಯನ್ನು ಮಾಡಿದ್ರು. ಆದ್ರೆ ಮೋದಿ ಏನ್ ಮಾಡಿದ? ಕ್ರಾಂತಿ ಮಾಡದ. ಏನ್ ಹೇಳ್ಬೇಕು? ಕ್ರಾಂತಿ ಮಾಡಿದ್ಯಾ ಸರ್ ನರೇಂದ್ರ ಮೋದಿ? ಸಾಲಗಾರ. ಈ ದೇಶದ ಸಾಲ ಎಷ್ಟಿದೆ ಗೊತ್ತಂತ ನಿಮಗೆ ಹೇಳ್ಬೋದು ಅವರು. ಹಾ ಪ್ರತಿಯೊಬ್ಬ ಪ್ರಜೆಯ ಮೇಲೆ ನೂರ ಮೂವತ್ತೊಂಬತ್ತು ಕೋಟಿ ಜನಸಂಖ್ಯೆ ಮೇಲೆ ಐವತ್ತೆಂಟು ಸಾವಿರ ರೂಪಾಯಿ ಸಾಲ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ಭವಿಷ್ಯದ ದೇಶವನ್ನ ರೂಪಿಸ್ಕೊಳ್ಳೋದಕ್ಕ ಈ ಸಾರಿ ನಾವು ಬದಲಾವಣೆಯನ್ನ ಮಾಡುವಂತದ್ದು ಅವಶ್ಯಕತೆ ಐತಿ. ಅದು ಬಾಗಲಕೋಟೆ ಜಿಲ್ಲೆ ಅಂತಲೇ ಇರ್ಬೇಕಲ್ಲ, ಪ್ರತಿಯೊಬ್ಬರು ಚಿಂತನೆ ಮಾಡಿದಾಗ ಸಾಧ್ಯ ಈ ದೇಶದಲ್ಲಿ ಮುಟ್ಟಕ್ಕೆ. ಅದಕ್ಕೆ ಬದಲಾವಣೆ ಗಾಳಿ ಅಂತೂ ಬೀಸೈತಿ. ಖಂಡಿತವಾಗಿ ಈ ಬಾರಿ ಈ ದೇಶದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ, ಬಂದೇ ಬರುತ್ತೆ. ಸನ್ಮಾನ್ಯ ರಾಹುಲ್ ಗಾಂಧಿಯವರು ಪ್ರಧಾನಿಗಳು ಆಗೇ ಆಗ್ತಾರೆ. ತಾವೆಲ್ಲರೂ ಗಟ್ಟಿಯಾಗಿ ನಾಳೆ ಮೇ ಏಳನೇ ತಾರೀಕಿನಂದು ನಡೆಯಲಿರುವಂತಹ ಏನು ಮತದಾನ, ತಾವೆಲ್ಲ ಸಂಯುಕ್ತ ಪಾಟೀಲ್ ಅವರ ಗುರುತು ಹಸ್ತ, ಅವರ ಅನುಕ್ರಮ ಸಂಖ್ಯೆ ನಂಬರ್ ಮೂರು. ನಂದು ಮೂರ ಐತಲ್ಲ, ನೆನಪೈತಿಲ್ಲ? ಅವ್ರದ್ದು ಮೂರ ಐತಿ, ಅಲ್ಲಿ ಹಸ್ತ ಐತಿ. ಅಲ್ಲೇ ನೀವು ಇಲ್ಲಿ ಟೊಯ್ ಅನ್ಸಿದ್ರೆ ಅಲ್ಲೇ ಮೋದಿ ಢಮ್ ಅನ್ಬೇಕು, ಇಲ್ಲಿ ನೀವು ಟೊಯ್ ಅನ್ಸಿದ್ರೆ ಅಲ್ಲಿ ಮೋದಿ ಢಮ್ ಅಂತ ಅನ್ಬೇಕು. ಅದಕ್ಕೆ ಏಳನೇ ತಾರೀಕಿಗೆ ತಾವೆಲ್ಲರೂ ಮತದಾನವನ್ನ ನೀಡಿ ಸಂಯುಕ್ತ ಪಾಟೀಲ್ ಬಂದಿದೆ ಅಂತ ಭಾವಿಸಬಾರ್ರಿ. ಸಂಯುಕ್ತ ಪಾಟೀಲ್ ನಾವೆಲ್ಲ, ನೀವೆಲ್ಲ ಪಕ್ಷದ ಕಾರ್ಯಕರ್ತರೇ ಸಂಯುಕ್ತ ಪಾಟೀಲ್ ಅಂತ ಕೆಲಸ ಮಾಡಬೇಕು. ಯಾಕಂದ್ರೆ ನನ್ನ ಚುನಾವಣೆಯಾಗ ಎಲ್ಲರೂ ವಿಜಯಾನಂದ ಕಾಶಪ್ಪನವರ ಕೆಲಸ ಮಾಡಿರಿ, ಹೌದಲ್ಲ? ಅದಕ್ಕೆ ಪಕ್ಷ ದೊಡ್ಡದು, ಕಾಂಗ್ರೆಸ್ ಪಕ್ಷ ಅಂತ ಅನ್ನೋದನ್ನ ನಾವು ನಂಬಿದಂತವರು. ಅದಕ್ಕೆ ಸಂಯುಕ್ತ ಪಾಟೀಲ್ ಅವರ ಗೆಲುವು ನಮ್ಮೆಲ್ಲರ ಗೆಲುವು ಅಂತೇಳಿ ಇವತ್ತು ನಾವು ಭಾವಿಸಿಕೊಂಡು ಈ ಚುನಾವಣೆಯನ್ನ ನಡೆಸಬೇಕು. ತಾವು ಇವತ್ತಿಂದಲೇ ಕಾರ್ಯರೂಪಕ್ಕೆ ಬರ್ಬೇಕು. ನಾವು ಗ್ಯಾರಂಟಿ ಕಾರ್ಡ್ ಕೊಡ್ತೀವಿ ನಿಮ್ಗೆಲ್ಲರಿಗೂ. ಇವನು ಮನಿ ಮನೆಗೆ ಹೋದ್ ಸರಿ ಮುಟ್ಸಿದ್ರಲ್ಲ ಗ್ಯಾರಂಟಿ ಕಾರ್ಡ್, ಹಂಗ ಮನಿ ಮನೆಗೆ ಕೊಡ್ಬೇಕು. ಇದ್ರ ಪಾವತಿ ಐತಿ, ತೆಳಗೆ ಹರಿಬೇಕು. ಅವ್ರ ಹೆಸರು, ವಿಳಾಸ, ಫೋನ್ ನಂಬರ್ ಬರೆದು ಮಹಿಳೆಯರಿಗೆ, ರೈತರಿಗೆ, ಯುವಕರಿಗೆ ಈ ಕಾರ್ಡನ್ನು ಕೊಟ್ಟು ಪ್ರತಿಯೊಂದು ಮನೆಗೆ ಕಾರ್ಡ್ ಕೊಟ್ಟು ಇದನ್ನು ಮುಟ್ಟಿಸುವಂತ ಕೆಲಸ ತಾವು ಇವತ್ತಿಂದಲೇ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾವು ಮತ್ತೆ ಹೊಳ್ಳಿ ಬರಕ್ಕಾಗೋದಿಲ್ಲ, ಎಲ್ಲ ಊರು ಅಡ್ಡಾಡಕ್ ಆಗೋದಿಲ್ಲ. ನಮ್ಮ ಊರಿಗೆ ಬರ್ರಿ, ನಮ್ಮ ಊರಿಗೆ ಬರ್ರಿ ಅಂತ ಕಾಡಬಾರ್ರಿ. ನೀವ ಸಂಯುಕ್ತ ಪಾಟೀಲ್, ನೀವ ವಿಜಯಾನಂದ ಕಾಶಪ್ಪನವರು, ನೀವೇ ಕಾಂಗ್ರೆಸ್ ಪಕ್ಷ ಅನ್ನೋ ಭಾವನೆ ಇಟ್ಕೊಂಡು ಆ ತಾವೆಲ್ಲರೂ ದಯವಿಟ್ಟು ಮತದಾನವನ್ನು ಮಾಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ ನಮ್ಮ ಚಿಕ್ಕೋಡಿ ಗ್ರಾಮ ಪಂಚಾಯತಿ ಎಲ್ಲ ಸಮಸ್ತ ಎಲ್ಲ ಊರಿನ ಪಕ್ಷದ ಮುಖಂಡರಿಗೆ, ಹಿರಿಯರಿಗೆ, ಯುವಕರಿಗೆ, ತಾಯಂದಿರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.